ರಾಜ್ಯ ರಾಜಕಾರಣದಲ್ಲಿ ಉಂಟಾಗುತ್ತಿದೆ ನಿತ್ಯ ಭಾರೀ ಸಂಚಲನ. ರಾಜ್ಯ ಕಾಂಗ್ರೆಸ್ನಲ್ಲಿ ಭಾರೀ ಬದಲಾವಣೆಯ ಸುದ್ದಿಯ ಬೆನ್ನಲ್ಲೇ ಬಿಜೆಪಿಯಲ್ಲಿಯೂ ಕಂಪನ. ದಿಢೀರ್ ದೆಹಲಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ B.Y.vijayendra ದೌಡು, ಶುರುವಾಗಿದೆ ಭಿನ್ನಮತೀಯರಿಗೆ ಢವ ಢವ. ಹೌದು, ಮೊನ್ನೆ ತಾನೇ ರಾಜ್ಯ ಕಾಂಗ್ರೆಸ್ ನಾಯಕರು ದೆಹಲಿಗೆ ತೆರಳಿ ಹೈಕಮಾಂಡ್ನೊಂದಿಗೆ ಗಹನ ಚರ್ಚೆ ನಡೆಸಿ ವಾಪಸ್ಸಾಗಿದ್ದಾರೆ. ಮೂಡಾ ಸೈಟು ಹಂಚಿಕೆ ಹಗರಣದ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಸಹಿತ ಪ್ರಮುಖ ಸಚಿವರು ಹೈಕಮಾಂಡ್ ಮುಂದೆ ಕುಳಿತು ವರದಿ ಒಪ್ಪಿಸಿದ್ದಾರೆ. ಈ ವೇಳೆ ಸಿದ್ದರಾಮಯ್ಯನವರಿಗೆ ತಾತ್ಕಾಲಿಕ ಬೆಂಬಲ ನೀಡಿ ವಾಪಸ್ ಕಳಿಸಿರುವ ಹೈಕಮಾಂಡ್ ಡಿಕೆ ಶಿವಕುಮಾರ್ರನ್ನ ಮಾತ್ರ ದೆಹಲಿಯಲ್ಲಿಯೇ ಉಳಿಸಿಕೊಂಡು ಪ್ರತ್ಯೇಕವಾಗಿ ಚರ್ಚೆ ನಡೆಸಿದೆ ಎನ್ನಲಾಗ್ತಿದೆ. ಈ ವೇಳೆ ಸಿಎಂ ಬದಲಾವಣೆ ಸಹಿತ ಪ್ರಮುಖ ಸಚಿವರ ತಲೆದಂಡದ ಬಗ್ಗೆಯೂ ಚರ್ಚೆ ನಡೆಸಲಾಗಿದೆಯಂತೆ. ಇದೇ ವೇಳೆ ದೆಹಲಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜತೆಗೂ ಹೈಕಮಾಂಡ್ ಚರ್ಚೆ ನಡೆಸಿ ಪ್ರತ್ಯೇಕ ವರದಿ ಪಡೆದುಕೊಂಡಿದೆ. ಶೀಘ್ರವೇ Kpcc ಗೂ ನೂತನ ಸಾರಥಿ ಘೋಷಿಸುವ ಸುಳಿವು ನೀಡಿದೆಯಂತೆ. ಇನ್ನು ಕೈ ನಾಯಕರು ದೆಹಲಿಗೆ ತೆರಳಿ ಅಲ್ಲಿಂದ ವಾಪಸ್ ಆಗುತ್ತಿದ್ದಂತೆ ಇಲ್ಲಿ ರಾಜ್ಯದಲ್ಲಿ ಕೈಪಾಳೆಯದಲ್ಲಿ ಭಾರೀ ಸಂಚಲನ ಉಂಟಾಗಿದೆ. ತೆರೆಮರೆಯಲ್ಲಿ ಹಲವು ನಾಯಕರು ತಮ್ಮದೇ ಆದ ರೀತಿಯಲ್ಲಿ ರಣತಂತ್ರ ಹೆಣೆಯಲು ಪ್ರಾರಂಭಿಸಿದ್ದಾಗಿ ರಾಜಕೀಯ ವಲಯದಲ್ಲಿ ಭಾರೀ ಗುಲ್ಲು ಎದ್ದಿದೆ. ವಿಶೇಷವೆಂದರೆ ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯ ಅತಂತ್ರವಾಗಿದ್ದು, ಒಂದೊಮ್ಮೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರೇನಾದರೂ ಇಳಿದರೆ ಆಗ ಅವಕಾಶ ಪಡೆದುಕೊಳ್ಳಲು ಹಲವು ನಾಯಕರು ಈಗಾಗಲೇ ದೆಹಲಿ ಮಟ್ಟದಲ್ಲಿ ಭರ್ಜರಿ ಲಾಬಿ ನಡೆಸಿದ್ದಾರೆಂದು ಹೇಳಲಾಗ್ತಿದೆ. ಇತ್ತ ಸಿಎಂ ಸಿದ್ದರಾಮಯ್ಯನವರ ಜತೆಗೇ ಇದ್ದು ಅವರ ಪರ ಬೆಂಬಲ ಸೂಚಿಸಿದವರೇ ಒಳಗೊಳಗೆ ಸಿಎಂ ಗಾದಿಯ ಹಂಬಲದಲ್ಲಿದ್ದಾರೆಂದು ಗುಸುಗುಸು ಕೇಳಿ ಬರುತ್ತಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಸಹ ಗೊಂದಲದಲ್ಲಿದ್ದು ಮುಂದಿನ ರಾಜಕೀಯ ಭವಿಷ್ಯವೇನು ಅನ್ನೋ ಆತಂಕದಲ್ಲಿದ್ದಾರೆ. ಹೀಗಾಗಿ ಸದ್ಯ ಮೊದಲಿನ ಚಾರ್ಮ್ ಕಳೆದುಕೊಂಡಿರುವ ಸಿಎಂ ಈಗ ಕೇವಲ ತಮ್ಮನ್ನ ತಾವು ಡಿಫೆಂಡ್ ಮಾಡಿಕೊಳ್ಳುವುದರಲ್ಲಿ ಹೈರಾಣಾಗುತ್ತಿದ್ದಾರೆ. ಇದನ್ನೇ ಲಾಭವಾಗಿಸಿಕೊಳ್ಳಲು ಹವಣಿಸುತ್ತಿರುವ ರಾಜ್ಯ ಬಿಜೆಪಿ ಘಟಕ ಸಾಕಷ್ಟು ರಣತಂತ್ರಗಳನ್ನೇನೋ ಹೆಣೆದಿದೆ. ಆದರೆ ಇಲ್ಲಿ ಭಿನ್ನಮತೀಯರ ಕಾಟ ಸದ್ಯ ಬಿಜೆಪಿಯಲ್ಲಿ ಒಗ್ಗಟ್ಟಿನ ಕೊರತೆ ಎದ್ದು ಕಾಣುವಂತೆ ಮಾಡಿದೆ. ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ B.Y.vijayendra ಮತ್ತು ವಿಪಕ್ಷ ನಾಯಕರಾಗಿ ಆರ್ ಅಶೋಕ್ ಆಯ್ಕೆಯಾದಾಗಿನಿಂದಲೂ ಹೊಯ್ದಾಡುತ್ತಿರುವ ಅಸಮಾಧಾನದ ಹೊಗೆ ಸದ್ಯ ಬಿಜೆಪಿಯಲ್ಲಿ ದೊಡ್ಡದೊಂದು ಪರ್ಯಾಯ ಗುಂಪನ್ನೇ ರಚಿಸಿದೆ. ಇದರಿಂದಾಗಿ ಈಗ ಬಿಜೆಪಿಯ ಪರಿಸ್ಥಿತಿ ಎತ್ತು ಏರಿಗೆ ಎಳೆದರೆ ಕೋಣ ಕೆರೆಗೆ ಎಳೆಯಿತು ಅನ್ನೋ ಹಾಗಾಗಿದೆ. ಈ ಎಲ್ಲ ತಲೆಬಿಸಿಯಿಂದಾಗಿ ರಾಜ್ಯದಲ್ಲಿ ಒಂದಿಷ್ಟು ಮುಂಚೂಣಿ ನಾಯಕರು ತಟಸ್ಥವಾಗಿ ಉಳಿಯುವ ಮೂಲಕ ತಮ್ಮ ಅಸಹಾಯಕತೆಯನ್ನು ತೋರಿದ್ದಾರೆ. ಇದರಿಂದಾಗಿ ಬಿಜೆಪಿ ರಾಜ್ಯದಲ್ಲಿ ನಿಷ್ಕ್ರಿಯಗೊಂಡಂತಾಗಿದೆ. ರಾಜ್ಯದಲ್ಲಿ ಕಳೆಗುಂದುತ್ತಿರುವ ಬಿಜೆಪಿಯ ವರ್ಚಸ್ಸು ಉಳಿಸಿಕೊಳ್ಳಲು ಶತಾಯಗತಾಯ ಪ್ರಯತ್ನ ಶುರುವಾಗಿದೆ. ಈ ಹಿನ್ನೆಲೆ ಬಿಜೆಪಿ ಹೈಕಮಾಂಡ್ ಕೂಡ ವಿಜಯೇಂದ್ರರನ್ನ ದಿಢೀರನೆ ದೆಹಲಿಗೆ ಬುಲಾವು ನೀಡಿದ್ದು ಭಿನ್ನಮತೀಯರಿಗೆ ಶಾಕ್ ನೀಡಲು ಮುಂದಾಗಿದೆ ಎಂದು ಹೇಳಲಾಗ್ತಿದೆ. ಇಲ್ಲಿಯವರೆಗೂ ಪಕ್ಷದಲ್ಲಿದ್ದುಕೊಂಡೇ ಒಳಸಂಚು ರೂಪಿಸುವುದು, ಪಕ್ಷದ ನಾಯಕರ ವಿರುದ್ಧ ಹೇಳಿಕೆ ನೀಡುತ್ತಿದ್ದ ನಾಯಕರಿಗೆ ಡವ ಡವ ಶುರುವಾಗಿದೆ. ಮೈಸೂರು ಚಲೋ ಪಾದಯಾತ್ರೆಗೆ ಪರ್ಯಾಯ ಪಾದಯಾತ್ರೆ ಯೋಜನೆ ರೂಪಿಸಿದವರಿಗೂ ಬಿಸಿ ಮುಟ್ಟಿಸಲು ಮುಂದಾಗಿರುವ ಹೈಕಮಾಂಡ್ ಸಮಗ್ರ ವರದಿಯನ್ನು ತರಿಸಿಕೊಂಡು ವಿಶೇಷ ಸಭೆ ನಡೆಸಲಿದೆ ಎಂದು ಉನ್ನತ ಮೂಲಗಳು ತಿಳಿಸಿವೆ. ಹೀಗಾಗಿ ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಒಂದು ಸಂಕಷ್ಟ ಬಾಧಿಸುತ್ತಲಿದ್ದರೆ, ಇತ್ತ ಬಿಜೆಪಿಯಲ್ಲಿಯೂ ಎಲ್ಲವೂ ಅಯೋಮಯಗೊಂಡಂತಾಗಿದ್ದು, ಪರಸ್ಪರರಲ್ಲಿ ಸಮನ್ವಯದ ಕೊರತೆ ಎದುರಾಗಿದೆ. ಹೀಗಾಗಿ ಹೈಕಮಾಂಡ್ ಮಧ್ಯ ಪ್ರವೇಶಿಸುವ ಮೂಲಕ ಪಕ್ಷದಲ್ಲಿ ಶಿಸ್ತು ತರಲು ಮುಂದಾಗಿದೆ ಎನ್ನಲಾಗ್ತಿದೆ. ಒಟ್ನಲ್ಲಿ ರಾಜ್ಯದಲ್ಲಿ ದಿನಕ್ಕೊಂದು ರಾಜಕೀಯ ಬೆಳವಣಿಗೆಗಳು ನಡೆಯುತ್ತಿದ್ದು, ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ಸಾಕಷ್ಟು ಕಂಪನ ಉಂಟಾಗಿದೆ. ಹೀಗಾಗಿ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ ಅನ್ನೋ ಕುತೂಹಲ ಮಾತ್ರ ಎಲ್ಲರಲ್ಲಿಯೂ ಗರಿಗೆದರಿದೆ. Political bureau, Bengaluru.